ಒಂದು ತಿಂಗಳಿಗೆ 70,000, 80,000, 1 ಲಕ್ಷ ತನಕನೂ ಕೂಡ ಮಾಡಲಿಕ್ಕೆ ಆಗ್ತದೆ. ಎಲ್ಲೋ ಒಂದು ಕಂಪ್ನಿಲಿ ಯಾರಿಗೋ ಒಂದು ನಮಸ್ಕಾರ ಹೊಡ್ಕೊಂಡು ನಾವು ಕೆಲಸ ಮಾಡೋದ್ರ ಬದಲು ಇಲ್ಲಿ ನಾವು ಆರಾಮಲ್ಲಿ ನಾವು ನಮ್ಮ ಬಡತನಗಳನ್ನು, ನಮ್ಮ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು, ಸ್ವಾಭಿಮಾನದ ಬದುಕನ್ನು ಬದುಕ್ಬೋದು, ಬದುಕಟ್ಕೊಳ್ಬೋದು. ಒಂದು ತುಂಬ ಕಡಿಮೆ ಬಂಡವಾಳ, ಯಾವುದೇ ಯಂತ್ರೋಪಕರಣಗಳು ಇಲ್ಲದಂತೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಎಷ್ಟೋ ಜನ ಸರ್ಕಾರಿ ಹಾಗೆ ಖಾಸಗಿ ವೃತ್ತಿಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋರು ಅವರ ಒಂದು ರಿಟೈರ್ಮೆಂಟ್ ಆದಮೇಲೆ ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಅವರಿಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಸೊ ತುಂಬ ಜನ ಅವರ ಒಂದು ಪ್ರವೃತ್ತಿಯ ಕಡೆ ಮುಖ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಕೆಲವರಿಗೆ ಐತಿಹಾಸಿಕ ಸ್ಥಳಗಳಾಗಿರಬಹುದು, ಪುಣ್ಯಕ್ಷೇತ್ರಗಳಿಗೆ ಪ್ರವಾಸವನ್ನು ಕೈಗೊಳ್ಳೋದಾಗಿರ್ಬೋದು, ಅಥವಾ ಕತೆ, ಸಾಹಿತ್ಯ, ಕಾದಂಬರಿಗಳನ್ನು ಓದೋದಾಗಿರ್ಬೋದು. ಹಾಗೆ ಮತ್ತೆ ಕೆಲವರು ತಮ್ಮ ಆರೋಗ್ಯವನ್ನ ಇನ್ನೂ ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಡೈಲಿ ವಾಕ್ ಮಾಡೋದು, ಹಾಗೆಯೇ ಯೋಗ, ಪ್ರಾಣಾಯಾಮ ಮಾಡೋದು, ಧ್ಯಾನ ಮಾಡೋದು ಇತ್ಯಾದಿ ಕಾರ್ಯಗಳಲ್ಲಿ ಅವರು ಅವರನ್ನ ಅವರು ತೊಡಗಿಸ್ಕೊಂಡಿರ್ತಾರೆ. ಜೊತೆಗೆ ಮಕ್ಕಳ ಜೊತೆ, ಮೊಮ್ಮಕ್ಕಳ ಜೊತೆ ಮಕ್ಕಳಾಗಿ ಅವರ ಒಂದು ಟೈಮನ್ನು ಅವರು ಸ್ಪೆಂಡ್ ಮಾಡ್ತಾ ಇರ್ತಾರೆ ಅಥವಾ ಅವರ ಒಂದು ಟೈಮನ್ನು ಕಳೀತಾ ಇರ್ತಾರೆ ಅಂತ ಹೇಳ್ಬೋದು. ಆದರೆ ಇವತ್ತು ನಾನು ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ಮೋಸ್ಟ್ ಆಲ್ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ ತಮ್ಮನೇಲಿ ನೋಡಿ. ಹೌದು, 30ರಿಂದ 35 ವರ್ಷಗಳ ಕಾಲ ಸರ್ಕಾರಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ನಂತರ ಅವರ ಒಂದು ಜೀವನವನ್ನ ಅಥವಾ ಅವರನ್ನ ಅವರು ಯಾವ ರೀತಿಯಾಗಿ ತೊಡಗಿಸ್ಕೊಂಡಿದ್ದಾರೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನ ಕೆಲಸ ಇಲ್ದಿರ ಡಿಗ್ರಿ ಮಾಸ್ಟರ್ಸ್ ಮುಗಿಸ್ಕೊಂಡಿರ್ತಾರೆ. ಅಂಥವರಿಗೆ ಏನ್ ಮಾಡಬೇಕು, ಯಾವ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿ ಅವರು ತುಂಬಾ ಡಿಪ್ರೆಷನ್ ಅಲ್ಲಿ ಇರ್ತಾರೆ. ಸೊ ಅದ್ರ ಜೊತೆಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು, ನಮ್ಗೆ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಏನಾದರೂ ವ್ಯವಸಾಯ ಮಾಡಬೇಕು, ಕೃಷಿ ಮಾಡಬೇಕು, ಸ್ವಾವಲಂಬಿಯಾಗಿ ನಾವು ಜೀವನವನ್ನು ನಡೆಸಬೇಕು ಅಂತ ಅನ್ನೋರಿಗೆ ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ನೀವು ಹೇಳ್ಬೋದು, ನಿಮ್ಮ ತಂದೆ ಬಗ್ಗೆ ನೀವೇ ವಿಡಿಯೋ ಮಾಡ್ಕೊಳ್ತಾ ಇದ್ದೀರಲ್ಲ ಅಂತ. ಎಷ್ಟೋ ಜನ ಯೂತ್ಸ್ ಹೀರೋ ಹೀರೋಯಿನ್ಸ್ನ, ಪೊಲಿಟಿಷಿಯನ್ಸ್ನ ಮಾಡೆಲ್, ಇನ್ಸ್ಪಿರೇಷನ್ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ನಿಮ್ಮನ್ನ ಇಷ್ಟು ಓದಿಸಿ ಇಷ್ಟು ಮಟ್ಟಕ್ಕೆ ತಂದು ಒಂದೊಳ್ಳೆ ಪೊಸಿಷನ್ ಅಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ನಿಮ್ಮ ತಂದೆ ತಾಯಿನ ನೀವು ಇನ್ಸ್ಪಿರೇಷನ್ ಆಗಿ ತಗೊಳ್ಬೇಕು. ಸೊ ಹಾಗೆ ಖಂಡಿತವಾಗ್ಲೂ ಕೂಡ ನನ್ನ ಜೀವನದಲ್ಲಿ ನನ್ನ ತಂದೆ ಇನ್ಸ್ಪಿರೇಷನ್. ಈ ವಯಸ್ಸಲ್ಲೂ ಕೂಡ ರಿಟೈರ್ಮೆಂಟ್ ಆದ್ಮೇಲೂ ಕೂಡ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಕೃಷಿ ಮಾಡ್ತಾ ಇದ್ದಾರೆ, ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ನಾನು ನನ್ನ ತಂದೆನ ಇನ್ಸ್ಪಿರೇಷನ್ ಆಗಿ ತಗೊಳ್ತೀನಿ. ಸೊ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತವಾಗ್ಲೂ ಕೂಡ ನಿಮಗೂ ಅನ್ಸುತ್ತೆ ನಮ್ಮ ಲೈಫಲ್ಲಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ. ಇವತ್ತು ನಮ್ಮ ಜೊತೆನಲ್ಲಿ ನಮ್ಮ ತಂದೆಯವರಿದ್ದಾರೆ. ಫಸ್ಟ್ ಟೈಮ್ ನಾನು ನಮ್ಮ ತಂದೆಯವರ ಇಂಟರ್ವ್ಯೂನ ಮಾಡ್ತಿದ್ದೀನಿ. ಸೊ ನೀವು ತಮ್ಮನೇಲಿ ನೋಡಿ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಏನದ್ರ ಬಗ್ಗೆ ಮಾಡ್ತಿದ್ದೀನಿ, ಈ ಒಂದು ವಿಡಿಯೋದ ಕಂಟೆಂಟ್ ಏನು ಅಂತ ಅಂದ್ಬಿಟ್ಟು. ಸೊ ಅವ್ರನ್ನೇ ಮಾತಾಡ್ಸೋಣ. ಹಾಯ್ ಪಪ್ಪ, welcome to Primanu TV Kannada YouTube channel.
ಆಯ್ ಮಗಳೇ,
ಸೊ ಇವತ್ತೇನಪ್ಪ ಅಂತ ಹೇಳಿದ್ರೆ ನಂದು ಕಂಟೆಂಟು, ವೃತ್ತಿಯಲ್ಲಿ ಉಪನ್ಯಾಸಕರಾಗಿ ನಿವೃತ್ತಿ ಆದ ಮೇಲೆ ನಿಮ್ಮ ಒಂದು ಪ್ರವೃತ್ತಿ ಕಡೆಗೆ ನೀವು ಮುಖ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ನಾನಿವತ್ತು ನಿಮ್ಮನ್ನ ಕ್ವಶನ್ ಮಾಡ್ತಿದ್ದೀನಿ.
ಹ್ಞೂ.
ಏನಪ್ಪ ಅಂತಂದ್ರೆ, ಇವಾಗ ಆಲ್ಮೋಸ್ಟ್ ಆಲ್ ನಾನು ನೋಡಿರೋ ಪ್ರಕಾರ ರಿಟೈರ್ಡ್ ಆಗಿರೋರು ಹಳೆ ಫ್ರೆಂಡ್ಸ್ನ ಮೀಟ್ ಮಾಡೋದು, ಆಮೇಲೆ ಕತೆ ಪುಸ್ತಕಗಳನ್ನ ಓದೋದಾಗಿರ್ಬೋದು, ಅಥವಾ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು. ಸೊ ಈ ಥರ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರ್ತಾರೆ ಅಲ್ವಾ? ಸೊ ನಿವೃತ್ತಿ ಅಂತ ಅಂದಿದ ತಕ್ಷಣ ಅವ್ರಿಗೆ ಅಷ್ಟೇನೆ, ಇವಾಗ ರೆಸ್ಟ್ ಲೈಫ್ ಅನ್ನೋ ಥರ ಇರ್ತಾರೆ. ಸೊ ಇವಾಗ ನಿಮ್ಮ ನಿವೃತ್ತಿ ಲೈಫ್ ಹೇಗಿದೆ?
ಈಗ ನನ್ನ ನಿವೃತ್ತಿ ಆದ ನಂತರದಲ್ಲಿ ಮೊದಲಿಂದನೂ ಕೂಡ ನನಗೆ ಒಂದು ಜೀವನ ಲವಲವಿಕೆಯಿಂದ ಇರಬೇಕು ಅಂತ ಅಂದ್ಕೊಂಡು ಬೆಳೆದಂಥವನು ನಾನು. ಈಗ ಬೇರೆಯವರೆಲ್ಲ ನಿವೃತ್ತಿ ಆದಮೇಲೆ ಈಗ ಕತೆ ಪುಸ್ತಕ ಓದುವಂಥದ್ದು ನೀವು ಹೇಳ್ದಂಗೆ, ಅಥವಾ ಇನ್ಯಾವುದೋ ಒಂದು ಬೇರೆ ಬೇರೆ ಚಟುವಟಿಕೆಗಳು ತೊಡಸ್ಕೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು ಅಥವಾ ವ್ಯಾಪಾರ ಮಾಡ್ತಕ್ಕಂಥದ್ದು, ಇನ್ನೇನೆಲ್ಲ ಬೇರೆ ಬೇರೆ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತು ಇನ್ನು ಕೆಲವರು ಏನೂ ಮಾಡದಂತೆ ಸರ್ಕಾರ ನಮ್ಮನ್ನ ನಿವೃತ್ತಿ ಮಾಡಿದೆ, ವಿಶ್ರಾಂತಿ ಜೀವನ ನಮಗೆ ಸಿಕ್ಕಿದೆ, ನಿರಾಳವಾಗಿ ಇದ್ಬಿಡೋಣ ಅಂತ ಇದ್ಕೊಳ್ತಾರೆ. ನನಗೆ ಇದು ಮೊದಲಿಂದನೂ ಏನೋ ಒಂದು ಹವ್ಯಾಸ ಏನಾಗಿದೆ, ಪಾಠ ಮಕ್ಕಳಿಗೆ ಹೇಳ್ಕೊಡೋದ್ರ ಜೊತೆಗೆ ನಾನು ಲವಲವಿಕೆಯಾಗಿರಬೇಕು ಅಂತ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಈ ಒಂದು ನಿಟ್ಟಲ್ಲಿ ನಾನು ಈಗ ಒಂದು ನಿವೃತ್ತಿ ನಂತರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ ಒಂದು ಅಣಬೆ ಕೃಷಿ ಅಂತ ಅದನ್ನ ಪ್ರಾರಂಭಿಸಿದ್ದೀನಿ ಈಗ ನಾನು. ಇದು ಯಾಕೆ ಪ್ರಾರಂಭಿಸಿದ್ದೀನಿ ನಾನು ಅಣಬೆ ಕೃಷಿನ ಅಂತಂತಂದಾಗ, ಈ ಒಂದು ಅಣಬೆ ಕೃಷಿಯಿಂದ ನನಗೆ ಹೆಚ್ಚು ಲಾಭ ಬರದೇ ಇದ್ದರೂ ಕೂಡ ನನ್ನ ಜೀವನ ಶೈಲಿ ಉತ್ತಮವಾಗಿರ್ತದೆ, ಆರೋಗ್ಯವಾಗಿರ್ತದೆ, ನಾನು ಲವಲವಿಕೆಯಿಂದ ಇರ್ತೀನಿ. ಜೊತೆಗೆ ನಾನು ಪ್ರತಿನಿತ್ಯ ಸ್ವಲ್ಪ ಭೌತಿಕವಾದ ಶ್ರಮವನ್ನು ಈ ಅಣಬೆ ಬೆಳೀಲಿಕ್ಕೆ ಆಗ್ತಾ ಇರ್ತಕ್ಕಂಥ ಪ್ರಯುಕ್ತವಾಗಿ ಒಂದು ವ್ಯಾಯಾಮವೂ ಕೂಡ ಸಿಕ್ಕಿ ನನಗೆ ಒಂದು ಅನುಕೂಲ ಆಗ್ತಾಯಿದೆ. ದೇಹದ ಬೆಳವಣಿಗೆಗೆ, ಮಾನಸಿಕವಾಗಿ, ದೈಹಿಕವಾಗಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಾನು ಈ ಒಂದು ಚಟುವಟಿಕೆನ ತೊಡಸ್ಕೊಂಡಿದ್ದೀನಿ ಅನ್ನೋದು ನನಗೆ ಖುಷಿ ಕೊಡ್ತಾ ಇದೆ.
ಇವಾಗ ನೀವು ಅಣಬೆ ಬೆಳೀತಿದ್ದೀರಲ್ವಾ? ಇವಾಗ ಕೃಷಿ ಮಾಡಬೇಕು ಅಂತ ಅಂದಾಗ ಕೇವಲ ಅಣಬೆ ಕೃಷಿನೇ ಏನಕ್ಕೆ ಮಾಡಬೇಕು ಅಂತ ಅನ್ಕೊಂಡ್ರಿ? ಇವಾಗ ಜೋಳ ಬೆಳಿಬೋದಾಗಿತ್ತು, ಕಬ್ಬು ಬೆಳಿಬೋದಾಗಿತ್ತು, ಅಥವಾ ಬೇರೆ ಯಾವ್ದಾದ್ರು ಕೃಷಿ ಮಾಡ್ಬೋದಾಗಿತ್ತು. ಸೊ ನೀವು ಅಣಬೆನೇ ಏನಕ್ಕೆ ಬೆಳಿಬೇಕು ಅಂತ ಅನ್ಕೊಂಡ್ರಿ ಅಂತ ಅನ್ನೋದು ಒಂದು ಪ್ರಶ್ನೆ. ಅದ್ರ ಜೊತೆಗೆ ಇವಾಗ ಅಣಬೆ ಕೃಷಿ ಏನ್ ಮಾಡ್ತಿದ್ದೀರಲ್ಲ, ಅದು ಮುಂಚೆನೇ ನಿಮ್ಗೆ ಇದರಲ್ಲಿ ಅನುಭವ ಇತ್ತಾ ಅಂತಕ್ಕಂಥದ್ದು.
ನಾನು ಈ ಅಣಬೆ ಕೃಷಿಯನ್ನೇ ಯಾಕೆ ತಕ್ಕಂಡೆ ಅನ್ನೋದಾದರೆ, ಈ ಅಣಬೆ ಕೃಷಿನಲ್ಲಿ ಒಂದು ಬಂಡವಾಳ ಕಡಿಮೆ ಬೇಕಾಗ್ತದೆ, ಹೆಚ್ಚು ಬಂಡವಾಳ ಬೇಕಾಗಲ್ಲ, ತಂತ್ರಜ್ಞಾನ ಬೇಕಾಗಲ್ಲ, ಯಂತ್ರೋಪಕರಣ ಬೇಕಾಗಲ್ಲ. ಆಮೇಲೆ ಇಲ್ಲಿ ನಮಗೆ ಅಣಬೆ ಬೀಜಗಳನ್ನು ತುಂಬ ಆಧುನಿಕವಾಗಿ ತಂತ್ರಜ್ಞಾನವನ್ನು ಬಳಸಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಇಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಸುಮಾರಿದ್ದಾವೆ. ಕೇಂದ್ರ ಸರ್ಕಾರವೂ ಕೂಡ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಡೆಸ್ತಾ ಇದೆ, ರಾಜ್ಯ ಸರ್ಕಾರ ಕೂಡ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಡೆಸ್ತಾ ಇದೆ. ಇದರಲ್ಲಿ ನನಗೆ ಸ್ಟೇಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಮೈಸೂರಿನಲ್ಲಿದೆ. ಅಲ್ಲಿ ಅಣಬೆ ಬೀಜಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕೇಂದ್ರ ಇದೆ. ಅವರನ್ನು ನಾನು ಭೇಟಿಯಾಗಿ ಅವ್ರ ಮೂಲಕ ನಾನು ಈ ಒಂದು ಅಣಬೆ ಬೇಸಾಯದ ಕ್ರಮಗಳನ್ನು ಅರ್ಥಕೊಂಡು ಹೇಗೆ ಅಣಬೆ ಬೆಳಿಬೋದು ಅನ್ನೋದನ್ನು ಮೈಗೂಡಿಸ್ಕೊಂಡೆ. ಆ್ಯಕ್ಚುಲಿ ಇದನ್ನು ನಾನು ಮೊದಲೇ ನನ್ನ ಕೆಲಸಕ್ಕೆ ಸರ್ಕಾರಿ ಕೆಲಸ ಸೇರೋಕ್ಕಿಂತ ಮುಂಚೆನೇ ನಾನು ತುಂಬ ಒಂದು 25-30 ವರ್ಷದಿಂದನೇ ಅಣಬೆ ಕೃಷಿ ಬೆಳೆಸಲಿಕ್ಕೆ ಅದೇ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರಿಂದ ಪ್ರೇರಣೆಯನ್ನು ಹೊಂದಿ ಬೆಳೆಸ್ಕೊಳ್ತಾ ಇದ್ದೆ. ಬಟ್ ಅಷ್ಟಕ್ಕೆ ನನಗೇನಾಯಿತು, ಸರ್ಕಾರಿ ಸೇವೆ ಸಿಕ್ತು, ಉಪನ್ಯಾಸಕನಾಗಿ ಕೆಲಸ ಮಾಡಿದೆ. ತುಂಬ ಸಂತೋಷದ ಒಂದು ಕೆಲಸ ಇದು ನನಗಾಗಿತ್ತು. ಮಕ್ಕಳ ಜೊತೆ ನನಗೆ ಸಾಕಷ್ಟು ಮಕ್ಕಳನ್ನು ಉತ್ತೇಜಿಸಿ ಅವ್ರ ಬದುಕನ್ನ ರೂಪಿಸಿ ಅವರಲ್ಲಿ ಒಂದು ಉತ್ತಮವಾದ ಮನೋ ಬೆಳವಣಿಗೆಗಳು ಉಂಟಾಗುವಂತೆ ಮಾಡ್ತಕ್ಕಂಥ ಒಂದು ನಿಟ್ಟಲ್ಲಿ ಆತ್ಮಸಾಕ್ಷಿಯಾಗಿ ತುಂಬ ಕಳಕಳಿಯಿಂದ ನಾನು ಅವ್ರಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಟ್ಟಿದ್ದೀನಿ. ಆ ಒಂದು ನಿಟ್ಟಲ್ಲಿ ಈಗ ರಿಟೈರ್ಡ್ ಆದಮೇಲೆ ಮತ್ತೆ ನಾನು ಅದೇ ಒಂದು ಹಿಂದೆ ಮಾಡ್ತಿದ್ದಂಥ ಕೃಷಿಯನ್ನೇ ಮಾಡೋಣ ಅಂತ ಪ್ರವೃತ್ತಿ ಏನು ಉಪನ್ಯಾಸಕನಿಗೆ ವೃತ್ತಿ ಮಾಡ್ತಾಯಿದ್ನೋ, ಈಗ ನನ್ನ ನೆಕ್ಸ್ಟ್ ಈ ಪ್ರವೃತ್ತಿ ಅಣಬೆ ಬೆಳೆಯೋಕ್ಕೆ ಮನಸ್ಸು ಮಾಡಿದೆ ನಾನು ಅಂತ. ಈಗ ನೀವು ಕೇಳ್ಬೋದು, ಬೇರೆ ಬೇರೆ ಕೃಷಿಗಳಿದ್ದು ಅದೆಲ್ಲ ಮಾಡ್ಬೋದಾಗಿತ್ತಲ್ಲ, ಏನು ಗದ್ದೆ ಭತ್ತ ಬೆಳಿಬೋದು, ಕಬ್ಬು ಬೆಳಿಬೋದು, ಹೊಗೆಸೊಪ್ಪು ಬೆಳಿಬೋದು, ಇನ್ನೇನೇನೆಲ್ಲ ಮಾಡ್ಬೋದಲ್ಲ ಅಂತ. ಆದರೆ ಈ ಒಂದು ಅಣಬೆ ಕೃಷಿನ ನಾನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ಇದು ನಾನು ಮೊದಲೇ ಹೇಳ್ದಂಗೆ ಇದಕ್ಕೆ ಬಂಡವಾಳ ಕಡಿಮೆ ಬೇಕಾಗ್ತದೆ, ದೊಡ್ಡ ಜಮೀನುಗಳೇನು ಬೇಕಾಗಲ್ಲ. ಇದನ್ನ ಮನೆ ಮೇಲಿನ ತಾರಸಿ ಮೇಲೇ ಒಂದು ಸಣ್ಣ ರೂಮ್ ಹಾಕಿ 12 × 12 ರೂಮು ಅಥವಾ ಅದಕ್ಕಿಂತ ಸ್ವಲ್ಪ ದೊಡ್ಡ ರೂಮ್ಗಳಲ್ಲಿ ನಾವು ಇದನ್ನು ಬೆಳೆಸಿದ್ರೆ ಹೆಚ್ಚು ನಿರುದ್ಯೋಗನ ನಿವಾರಣೆ ಮಾಡ್ತಕ್ಕಂತಹ ನಿಟ್ಟಿನಲ್ಲಿ ಇದು ಅನುಕೂಲ ಮಾಡಿಕೊಡ್ತಿದೆ ಇವತ್ತಿನ ಸಮಾಜಕ್ಕೆ. ಯಾರೆಲ್ಲ ಇವತ್ತು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಿರುದ್ಯೋಗಿಗಳು ಯಾವುದೇ ಕೆಲಸಗಳನ್ನು ಮಾಡೋಕ್ಕೆ ಒಪ್ಪದೆ ಬೇರೆ ಕಂಪ್ನಿಗಳಲ್ಲಿ ಮತ್ತು ಬೇರೆ ಬೇರೆ ಅಂಗಡಿಗಳಲ್ಲಿ, ಬೇರೆ ವ್ಯಾಪಾರ ಸ್ಥಳಗಳಲ್ಲಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಒಪ್ಪದೆ ತಾವು ಸ್ವತಃ ತಾವೇ ಒಂದು ಉದ್ಯೋಗವನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೆಯೋ ಅಂತಹ ಆ ಸ್ವಾಭಿಮಾನಿಗಳಿಗೆ ಕಡಿಮೆ ಬಂಡವಾಳದಲ್ಲಿ ಎಲ್ಲೂ ಕೂಡ ಜಮೀನು ಗದ್ದೆಗಳು ಎಕರಾನ್ಗಟ್ಟಲೆ ಇಲ್ಲದಂತೆ ಬದುಕನ್ನು ಸಾಗಿಸ್ಲಿಕ್ಕೆ ಇದೊಂದು ದೊಡ್ಡ ವ್ಯವಸ್ಥೆ. ಹಾಗಾಗಿ ಈ ಒಂದು ಅಣಬೆ ಬೆಳೆ ಏನಿದೆಯೋ ಈ ಅಣಬೆ ಬೆಳೆ ಸಾಕಷ್ಟು ಬದುಕನ್ನು ಕಟ್ಕೊಳ್ಳುತ್ತೆ ನಿರುದ್ಯೋಗಿಗಳಿಗಾಗಲಿ, ಅಸಹಾಯಕರಿಗಾಗಲಿ, ಹೆಣ್ಮಕ್ಳಿಗಾಗಲಿ, ಗಂಡು ಮಕ್ಳಿಗಾಗಲಿ, ವೃದ್ಧರಿಗಾಗಲಿ, 60 ವರ್ಷ ಮೇಲ್ಪಟ್ಟವ್ರಿಗಾಗಲಿ ಎಲ್ರಿಗೂ ಕೂಡ ಇದು ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಆದ ಕಾರಣ ಮನೆಯಲ್ಲೇ ನಾವು ಭತ್ತದ ಹುಲ್ಲನ್ನು ಬಳಸಿ ಯಾವುದೇ ರಾಸಾಯನಿಕಗಳನ್ನು ಬಳಸದಂತೆ ಸಾವಯವ ಆಧಾರದ ಮೇಲೆ ಈ ಅಣಬೆಯನ್ನು ನಾವು ಬೆಳೆಯೋದ್ರ ಮೂಲಕ ನಾಲ್ಕಾರು ಜನಕ್ಕೆ, ಸ್ನೇಹಿತರುಗಳಿಗೆ, ಮಾರುಕಟ್ಟೆಗಳಿಗೆ ಕಡಿಮೆ ಬೆಲೆಯಲ್ಲಿ ಕೊಡೋದ್ರ ಮೂಲಕ ನಾವು ಅವರ ಆರೋಗ್ಯವನ್ನು ಕಾಪಾಡ್ಬೋದು ಒಂದು ಕಡೆ. ಮತ್ತೊಂದು ಕಡೆ ಏನು ಇವತ್ತಿನ ಜಗತ್ತಿನಲ್ಲಿ ಎಲ್ಲವನ್ನೂ ಕೂಡ ರಾಸಾಯನಿಕ ವಸ್ತುಗಳನ್ನು ಬಳಸಿ ವಿಷವನ್ನು ಉಣಿಸ್ತಕ್ಕಂಥ ಒಂದು ಸಮಾಜದಲ್ಲಿ ನಾವು ತುಂಬ ಸ್ಪಷ್ಟವಾದಂತಹ ಯಾವುದೇ ಔಷಧಿಗಳು ಇಲ್ಲದಂತೆ, ರಾಸಾಯನಿಕ ಔಷಧಿಗಳು ಇಲ್ಲದಂತೆ ಅಮೃತದ ಒಂದು ಹಾದಿನಲ್ಲಿ ನಾವು ಈ ಅಣಬೆ ಬೆಳೆಯನ್ನು ಬೆಳೆದು ಎಲ್ಲ ಜನರಿಗೂ ಪೂರೈಕೆ ಮಾಡ್ತಕ್ಕಂಥ ಪ್ರಯುಕ್ತವಾಗಿ ಒಂದು ಆರೋಗ್ಯನೂ ಉತ್ತಮವಾಗ್ತದೆ. ಸಕ್ಕರೆ ಕಾಯಿಲೆ ಬಂದಿರೋಂಥವ್ರಿಗೆ, BP ಇರ್ತಕ್ಕಂಥವ್ರಿಗೆ, ಮಲಬದ್ಧತೆ ಇರ್ತಕ್ಕಂಥವ್ರಿಗೆ, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥವ್ರಿಗೆ, ಅಥವಾ ಇನ್ಯಾವುದೋ ಒಂದು ಕ್ಯಾನ್ಸರ್ ರೋಗಿಗಳಿಗೆ, ಇಂಥವಕ್ಕೆಲ್ಲದಕ್ಕೂ ತುಂಬ ಭಾಳ ಪೌಷ್ಟಿಕವಾದ ಆಹಾರ ಮತ್ತು ಔಷಧಿಯಾಗಿ ಅಣಬೆ ಕೆಲಸ ಮಾಡ್ತದೆ. ಸೊ ಅದಕ್ಕಾಗಿ ನಾನು ಈ ಅಣಬೆ ಕೃಷಿಯನ್ನು ಆಯ್ಕೆ ಮಾಡ್ಕೊಂಡು ಈಗ ಬೆಳೀತಾ ಇದ್ದೀನಿ.
Yes, thank you so much. ಇದು ಒಳ್ಳೆ ಇನ್ಫಾರ್ಮೇಶನ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಹ್ಮ್
ಇನ್ನೊಂದು ಕ್ವೆಶನ್ ಏನಂದ್ರೆ, ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ನಾವು ಆರ್ಗ್ಯಾನಿಕ್ ಆಗಿ ಅಣಬೆನ ಬೆಳಿತೀವಿ ಅಂತ ಹೇಳಿದ್ರಿ ಅಲ್ವಾ?
ಹ್ಮ್ ಹ್ಮ್
ಸೊ ಅದ್ರ ಪ್ರೊಸೀಜರ್ ಹೇಗೆ ಅಂತಕ್ಕಂಥದ್ದು, ಆಮೇಲೆ ಆ ಅಣಬೆನ ಬೆಳೆಯೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ, ನಿಮಗೆ ಎಷ್ಟು ಟೈಮ್ ಬೇಕಾಯಿತು ಅನ್ನುವಂಥದ್ದು, ಹಾಗೇನೆ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ, ಮತ್ತೆ ನೀಟಾಗಿ ನಾವು ಅಣಬೆ ಕೃಷಿನೇ ನಾವು ಫುಲ್ ಟೈಮ್ ಜಾಬ್ ಆಗಿ ತಗೊಂಡಾಗ ನಾವು ಎಷ್ಟು ಪ್ರಾಫಿಟ್ ಅನ್ನ ಅರ್ನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್. ಸರಿ, ಇದು ಒಳ್ಳೆ ಪ್ರಶ್ನೆ. ಈಗ ನಾವು ಅಣಬೆ ಕೃಷಿನಲ್ಲಿ ಯಾವ್ಯಾವ ಕ್ರಮಗಳನ್ನು ಅನುಸರಣೆ ಮಾಡ್ಬೋದು, ಸಾವಯವ ಕೃಷಿನಲ್ಲಿ ಹೇಗೆ ಬೆಳಿಬೋದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೀಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಅಣಬೆ ಬೀಜಗಳನ್ನು ಬೆಳೆಸ್ತಾರೆ. ಬೆಳೆಸಿದ ಮೇಲೆ ನಾವು ಆ ಅಣಬೆ ಬೀಜಗಳನ್ನು ತಂದು ಭತ್ತದ ಹುಲ್ಲು ಅದನ್ನು ಬಳಸಿ ನಾವು ಅಣಬೆ ಬೆಳೀತಕ್ಕಂಥ ರೂಮ್ಗಳಲ್ಲಿ ಯಾವುದೇ ಕೆಮಿಕಲನ್ನು ಸ್ಪ್ರೇ ಮಾಡದಂತೆ, ಯಾವುದೇ ಕೆಮಿಕಲನ್ನು ಅಣಬೆ ಪ್ಯಾಕೆಟ್ಗಳಿಗೆ ಹೊಡೆದಂತೆ, ರಾಸಾಯನಿಕ ವಸ್ತುಗಳನ್ನು ಬಳಸದಂತೆ ಹೇಗೆ ಬೆಳಿಬೋದು ಅನ್ನೋದಾದರೆ, ನಾವೀಗ ಅಣಬೆ ಬೀಜಗಳನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತರ್ತೀವಿ. 1 kg ಅಣಬೆ ಬೀಜಕ್ಕೆ 80 ರೂಪಾಯಿ ತಗೊಳ್ತಾರೆ ಅವರು. ಆಗ ನಾವು ನಮ್ಮ ಶಕ್ತಿಯ ಅನುಸಾರ ನಮ್ಮ ಸ್ಥಳಾವಕಾಶಗಳು ಎಷ್ಟಿದೆಯೋ ಅಷ್ಟಕ್ಕೆ ಅನುಗುಣವಾಗಿ ಪ್ರತಿನಿತ್ಯ ಕೆಲಸ ಮಾಡೋದ್ರಿಂದ ನಾವು ಪ್ರತಿನಿತ್ಯ ನಮ್ಮ ಮಾರ್ಕೆಟನ್ನು ಮಾಡ್ಬೋದು. ಈಗ ನಾವು ಅಣಬೆ ಬೀಜನ ತಂದ ಮೇಲೆ ಏನು ಮಾಡ್ಬೋದು? ಆ ಬೀಜಕ್ಕೆ ನೆಲ್ಲುಲ್ಲು ಬೇಕು, ಭತ್ತದ ಹುಲ್ಲು ಬೇಕು. ಆ ಭತ್ತದ ಹುಲ್ಲನ್ನು 3ರಿಂದ 4 ಇಂಚಿನಷ್ಟು ಕಟ್ ಮಾಡ್ಕೊಳ್ತೀವಿ. ಕಟ್ ಮಾಡ್ಕೊಂಡ್ಮೇಲೆ ಆ ಹುಲ್ಲನ್ನು ಒಂದು ಪಾತ್ರೆಯಲ್ಲಿ 12 ಗಂಟೆ ಟೈಮು ನೆನೆಸ್ಬೇಕಾಗ್ತದೆ.
ಮತ್ತು 12 ಗಂಟೆ ತನಕ ನೆನೆಸಿದ ಮೇಲೆ ಆ ನೀರನ್ನು ನಾವು ಹೊರಗಡೆ ಹಾಕ್ಬಿಟ್ಟು ಮತ್ತೆ ಫ್ರೆಶ್ ವಾಟರ್ನ ಹಾಕಿ ಆ ಹುಲ್ಲನ್ನು ಮತ್ತೆ ಕುದಿಸಿ ಒಲೆ ಮೇಲೆ 70 ಸೆಲ್ಸಿಯಸ್ ಡಿಗ್ರಿಯಷ್ಟು ಒಂದು ಮುಕ್ಕಾಲು ಗಂಟೆಯಷ್ಟು ಕುದಿಸ್ಬೇಕಾಗ್ತದೆ. ಆಮೇಲೆ ಅದನ್ನು ನೀರನ್ನು ಕೂಡ ರಿಮೂವ್ ಮಾಡಿಬಿಡ್ತೀವಿ, ತೆಗೆದಾಕ್ಬಿಡ್ತೀವಿ. ಮತ್ತು ನಾವು ಅದನ್ನು ಒಣಗಿಸ್ತೀವಿ ಫ್ಯಾನ್ ಕೆಳಗಡೆ ಮತ್ತು ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು. ಆ ಮಾಯಿಶ್ಚರ್ ಹೇಗಿರಬೇಕು ಅಂದರೆ ಅದು ಹಿಂಡಿದ್ರೆ ನೀರು ಬರಬಾರ್ದು, ಮತ್ತು ಹಿಂಗೆ ಹಿಂಡಿದ್ರೆ ಕೈ ತೇವಾಗಬೇಕು. ಅಷ್ಟು ಹದದಲ್ಲಿ ಆ ಹುಲ್ಲು ಒಣಗಿದಾಗ ನಾವು ಪಾಲಿಥಿನ್ ಕವರ್ಸಲ್ಲಿ ಅದನ್ನ ಲೇಯರ್ ಬೈ ಲೇಯರ್, ಒಂದು ಲೇಯರು 4 ಇಂಚು ಫಸ್ಟು ಹುಲ್ಲು ಹಾಕ್ತೀವಿ, ಅದ್ರ ಮೇಲೆ ಒಂದು ಲೇಯರ್ ಬೀಜ ಹಾಕ್ತೀವಿ, ಹಾಗೆ ಒಂದು 3-4 ಲೇಯರ್ ಹಾಕಿ ಒಂದು ಪ್ಯಾಕೆಟ್ ಮಾಡಿಬಿಟ್ಟು ಮಡಗ್ತೀವಿ ನಾವು. ಆ ಪ್ಯಾಕೆಟಿಗೆ ಹೋಲ್ಸ್ಗಳನ್ನ ಮಾಡ್ತೀವಿ, ಒಂದು 10-15 ಹೋಲ್ಸ್ಗಳನ್ನು ಮಾಡ್ತೀವಿ. ಯಾಕಂದರೆ ಈ ಅಣಬೆ ಕೃಷಿ ಅನ್ನೋದು ಏನು ಅಂತಂದರೆ ಒಂದು ಮೈಶೆಲಿಯಂ ಮೂಲಕ ಶಿಲೀಂಧ್ರದ ಬೆಳವಣಿಗೆಗಳ ಮೂಲಕ ಇದು ಬೆಳೀತಕ್ಕಂಥದ್ದು. ಹಾಗಾಗಿ ಇದು ಕೂಡ ಗಾಳಿಯನ್ನು ಉಸಿರಾಡಬೇಕಾಗುತ್ತೆ ಅದು. ಸೊ ಅದಕ್ಕಾಗಿ ನಾವು ಸಣ್ಣ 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 ಹೋಲ್ಗಳನ್ನು ಮಾಡ್ತೀವಿ ಆ ಪ್ಯಾಕೆಟ್ಗೆ. ಅದನ್ನು ಒಂದು ಸಾರಿ 10 kg ತಂದರೆ ಒಂದು 50 ಪ್ಯಾಕೆಟ್ ಮಾಡ್ಬೋದು. ಒಂದು ಪ್ಯಾಕೆಟ್ಗೆ 200 ಗ್ರಾಮಷ್ಟು ಬೀಜಗಳನ್ನ ಹಾಕ್ತೀವಿ. ಹಾಗೆ ಇನ್ನೊಂದು ಸಾರಿ ಒಂದು 10 ದಿವಸ ಬಿಟ್ಟು 10 kg, ಒಂದು 30 kg ಎಷ್ಟು ತಂದರೆ ತಿಂಗಳಾನ್ಗಟ್ಟಲೆ ಒಂದು 1.5 ಕ್ವಿಂಟಲ್ 2 ಕ್ವಿಂಟಲ್ ಅಣಬೆ ಬೆಳಿಬೋದು ನಾವು. ಈಗ ಒಂದು ಪ್ಯಾಕೆಟನ್ನು ನಾವು ಮಾಡಬೇಕು ಅನ್ನೋದಾದರೆ ಹೆಚ್ಚು ಕಡಿಮೆ 60 ರೂಪಾಯಿ ಅಷ್ಟು ಖರ್ಚು ಬರ್ತದೆ. ಅಣಬೆ ಬೀಜ, ಪಾಲಿಥಿನ್ ಕವರ್ಸು, ಭತ್ತದ ಹುಲ್ಲು, ಶ್ರಮ ಇದೆಲ್ಲ ಸೇರಿ 60ರಿಂದ 65 ರೂಪಾಯಿ ಅಷ್ಟು ಖರ್ಚು ಬರ್ತದೆ. ಇಲ್ಲಿ ನಾವು 10 kg ಅಣಬೆ ಬೀಜನ ತರ್ತಾ ಇದ್ದೀವಿ ಅಂದರೆ 800 ರೂಪಾಯಿ ಅಣಬೆ ಬೀಜಕ್ಕೆ ಬೀಳ್ತದೆ. ಮತ್ತು ಇನ್ನು ಹುಲ್ಲು, ಅದನ್ನು ಕಾಯ್ಸಕ್ಕಿರ್ತಕ್ಕಂಥ ಸ್ಟವ್ವು, ಗ್ಯಾಸು ಇದೆಲ್ಲವನ್ನೂ ಸೇರಿಸಿದಾಗ ನಮಗೆ 1-1.5 ಸಾವಿರದಷ್ಟು ಮ್ಯಾನ್ಯುಯಲ್ಲು ಸೇರಿಸ್ಕೊಂಡು ಖರ್ಚು ಬಂದರೆ ಅದನ್ನು ಮಾರಾಟ ಮಾಡಿದಾಗ ಒಂದು 4,000ದಷ್ಟು ಬರ್ಬೋದು ಹಣ ನಮಗೆ. ಆ 4,000ದಲ್ಲಿ 1,500 ಕಡೆ ಇನ್ನು 2,500ದಷ್ಟು ಪ್ರಾಫಿಟ್ ಆಗ್ತದೆ. ಸೊ ಇದು ಸುಮ್ಮನೆ ಕೂತ್ಕೊಳ್ಳೋದು, ನಿರುದ್ಯೋಗಿಗಳು ಉದ್ಯೋಗ ಇಲ್ಲದಂತೆ ಎಲ್ಲೆಲ್ಲೋ ತಿರುಗಾಡೋದ್ರ ಬದಲು ನಾವು ಇದು ಮಾಡ್ಕೊಂಡೋದ್ರೆ ತಿಂಗಳಲ್ಲಿ ಕನಿಷ್ಠ ಪಕ್ಷ ಒಂದು 300 ಪ್ಯಾಕೆಟನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದಾದರೆ 50 ಪ್ಯಾಕೆಟ್ಗೆ 2,500 ದುಡ್ಡು ಬರ್ತಾ ಇದೆ ಅಂತಂತಂದರೆ ಅಲ್ಲಿಗೆ ಒಂದು 10-15 ಸಾವಿರಕ್ಕಿಂತ ಹೆಚ್ಚು ಬೆಳಿಬೋದು ನಾವು ತಿಂಗಳಲ್ಲಿ. 15,000 ದುಡ್ಡಾದರೆ ಎಲ್ಲೋ ಒಂದು ಕಂಪ್ನಿಲಿ ಯಾರಿಗೋ ಒಂದು ನಮಸ್ಕಾರ ಹೊಡ್ಕೊಂಡು ನಾವು ಕೆಲಸ ಮಾಡೋದ್ರ ಬದಲು ಇಲ್ಲಿ ನಾವು ಆರಾಮಲ್ಲಿ ನಾವು ನಮ್ಮ ಬಡತನಗಳನ್ನು, ನಮ್ಮ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು, ಸ್ವಾಭಿಮಾನದ ಬದುಕನ್ನು ಬದುಕಬೋದು, ಬದುಕಟ್ಕೊಳ್ಬೋದು. ಒಂದು ಇದಕ್ಕೆ ಮಾರ್ಕೆಟಿನ ಅಂತ ದೊಡ್ಡ ಸಮಸ್ಯೆ ಆಗಲಾರ್ದು. ಲೋಕಲಲ್ಲಿ ತುಂಬ ಬೇಡಿಕೆ ಇದೆ ಆಯಿಸ್ಟರ್ ಅಣಬೆಗೆ. ಯಾಕೆಂದರೆ ಇದು ತುಂಬ ಔಷಧಿ ಗುಣಗಳಿದೆ, ತುಂಬ ರುಚಿ ಇದೆ, ಯಾವುದೇ ನಾವು ಕೆಮಿಕಲನ್ನು ಬಳಸಲ್ಲ. ಯಾಕಂತಂದರೆ ಇದನ್ನ ನಾವು ಬಾಯ್ಲ್ ಮಾಡ್ತೀವಲ್ಲ ಭತ್ತದ ಹುಲ್ಲನ್ನು, ಆ ಬಾಯ್ಲ್ ಮಾಡುವಾಗ ಭತ್ತದ ಹುಲ್ಲಲ್ಲಿರ್ತಕ್ಕಂಥ ಎಲ್ಲ ರೋಗಾಣುಗಳು ಸತ್ತೋಗ್ಬಿಡ್ತವೆ. ಹಾಗಾಗಿ ಅದನ್ನ ಒಣಗಿಸ್ತೀವಿ. ನಾವು ಅಣಬೆ ಪ್ಯಾಕೆಟ್ಗಳನ್ನು ಇಡ್ತಕ್ಕಂಥ ರೂಮ್ನ ಶುಚಿಗೊಳಿಸ್ಬೇಕು. ಶುಚಿಗೊಳಿಸೋಕ್ಕೆ ನಾವು ಯಾವುದೇ ರೀತಿಯ ಔಷಧಿ, ರಾಸಾಯನಿಕ ಔಷಧಿಗಳನ್ನು ಹೊಡೆಯಲ್ಲ. ಫಾರ್ಮಲಿನ್ ಅಂತ ಒಂದು ಔಷಧಿ ಸಿಗ್ತದೆ, ಅದನ್ನು ಕೂಡ ನಾವು ಬಳಸಲ್ಲ. ಈಗ ಡೆಟಾಲ್ಗೆ ಮುಖಕ್ಕೆ ಹಾಕೊಳ್ಳೋ ಡೆಟಾಲ್ ಅದು ಗೊತ್ತು ನಿಮ್ಗೆ, ಲಿಕ್ವಿಡ್ಡು. ಅದಕ್ಕೆ ಒಂದಷ್ಟು 2 ಕ್ಯಾಪ್ ಡೆಟಾಲ್ಗೆ 1 ಲೀಟ್ರ್ ನೀರು ಹಾಕೊಂಡ್ರೆ ಹಾಲು ಥರ ಆಗ್ತದೆ. ಅದನ್ನು ಸ್ಪ್ರೇ ಮಾಡಿ ಬಟ್ಟೆಲ್ಲ ಒರೆಸ್ಬಿಟ್ರೆ ಕ್ಲೀನ್ ಆಗೋಯ್ತದೆ ಅದು. ಅದಕ್ಕಿನ್ನು ಯಾವುದೇ ಕೆಮಿಕಲ್ ಹೊಡಿಬೇಕಾಗಿಲ್ಲ. ಆಗ ನಾವು ಅಲ್ಲಿ ಅಣಬೆ ಪ್ಯಾಕೆಟ್ಗಳನ್ನು ತಯಾರು ಮಾಡಿ ಒಂದು 20 ದಿವಸ ಅಷ್ಟು ದಿವಸ ಡಾರ್ಕ್ ರೂಮಲ್ಲಿ ಇಡ್ತೀವಿ. 2 ರೂಮ್ ಮಾಡ್ಕೊಂಡಿದ್ವಿ ನಾವು. ಆ ಡಾರ್ಕ್ ರೂಮಲ್ಲಿ 20 ದಿವಸ ಆದ ನಂತರದಲ್ಲಿ ಲೈಟ್ ರೂಮ್ ತಗೊಬರ್ತೀವಿ ಅದನ್ನು. ಆಗ ಹೋಲ್ ಮಾಡಿರ್ತೀವಿ, ಸಣ್ಣ ಸಣ್ಣ ಹೋಲ್ ಮಾಡಿರ್ತೀವಿ. ಆ ಹೋಲ್ ಮಾಡಿರ್ತಕ್ಕಂಥ ಅಣಬೆ ಪ್ಯಾಕೆಟ್ಗಳನ್ನು ಓಪನ್ ಕೂಡ ಮಾಡ್ಬೋದು ನಾವು, ಅಥವಾ ಹಾಗೆ ಕೂಡ ಬಿಟ್ಟು ಅದ್ರ ಮೇಲೆ ನೀರು ಸ್ಪ್ರೇ ಮಾಡ್ಬೋದು. ನೀರು ಸ್ಪ್ರೇ ಮಾಡುವಾಗ ಓಪನ್ ಮಾಡಿ ಮಾಡಿದ್ರೂ ಅದು ಒಳ್ಳೆಯದೇ, ಓಪನ್ ಮಾಡದೇ ಇದ್ದರೂ ಕೂಡ ಅದು ಒಳ್ಳೆಯದೇ. ಎಲ್ಲದಕ್ಕೂ ಕೂಡ 20 ದಿನದ ನಂತರ ನಾವು ನೀರು ಸ್ಪ್ರೇ ಮಾಡಿದ್ರೆ ಅದು ಹೋಲ್ ಮಾಡಿರೋ ಕಡೆ ಎಲ್ಲ ಅಣಬೆ ಬರ್ತದೆ. ಪ್ಯಾಕೆಟ್ ಇದ್ದರೆ ಪ್ಯಾಕೆಟ್ನ ರಿಮೂವ್ ಮಾಡಿಬಿಟ್ಟು ಹಾಗೆ ಇಡೀ ಒಂದು ಉಂಡೆ ಟೈಪ್ ಆಗ್ತದೆ ಅದನ್ನು. ಆಗ ನೀರು ಸ್ಪ್ರೇ ಮಾಡಿದಾಗ ಆಗಲೂ ಕೂಡ ನಮಗೆ ಸುತ್ತ ಅಣಬೆಗಳು ಬರ್ತಾ ಇರ್ತವೆ. ಆಮೇಲೆ ನಾವು 20 ದಿನಕ್ಕೆ ಓಪನ್ ಮಾಡಿದ್ಮೇಲೆ 23 ದಿವ್ಸ ಗಂಟ ನೀರು ಹಾಕ್ತೀವಿ. ಆಮೇಲೆ 25ನೇ ದಿವ್ಸಕ್ಕೆ ಅದು ಬರ್ತದೆ ಅಣಬೆಗಳು. ಅದನ್ನೆಲ್ಲ ಕಿತ್ತು ಹಿಂಗೆ ಕ್ಲಾಕ್ ವೈಸು ರೌಂಡ್ ಹಂಗೆ ತಿರುಗಿಸಿದ್ರೆ ಅಣಬೆಗಳು ಬರ್ತವೆ. ಅದನ್ನು ಕುಯ್ಯೋದೇನು ಬೇಡ, ಅದನ್ನು ಮತ್ತೆ ಬರಬೇಕಲ್ಲ ಬೀಜಗಳು. ಹಾಗಾಗಿ ಚಾಕುನಾಗಲಿ ಕತ್ತಿನಲ್ಲಿ ಬಳಸೋದಿಲ್ಲ ನಾವು. ಆಮೇಲೆ ಅದನ್ನು ತೆಗೆದು ನಾವು ಕಲೆಕ್ಟ್ ಮಾಡ್ಕೊಂಡು ನಮ್ಮ ಸ್ನೇಹಿತರುಗಳಿಗೆ, ಆಫೀಸಲ್ಲಿ ಇರ್ತಕ್ಕಂಥ ಸ್ನೇಹಿತರುಗಳಿಗೆ, ಸುತ್ತಮುತ್ತ ಇರ್ತಕ್ಕಂಥ ಮಾರ್ಕೆಟ್ಗಳಿಗೆ, ಏನು ತರಕಾರಿ ಮಾರ್ಕೆಟ್ಗಳಿಗೆ, APMಸ್ಗಳಿಗೆ ಭಾಳಷ್ಟು ಡಿಮಾಂಡ್ ಇರ್ತದೆ. ಹಾಗಾಗಿ ಸಮಸ್ಯೆ, ಮಾರ್ಕೆಟ್ ಸಮಸ್ಯೆ ಆಗೋದೇ ಇಲ್ಲ. ಈ ಒಂದು ಬೆಳೆ ಎಷ್ಟೋ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಅವರ ಮಾರ್ಗದರ್ಶನ ಕೂಡ ಆಗುತ್ತೆ. ಗೊತ್ತಿಲ್ಲದೇ ಉದ್ಯೋಗ ಇಲ್ಲದಂತೆ ತುಂಬ ಜನ ಎಲ್ಲೆಲ್ಲೋ ತಿರುಗಾಡ್ಕೊಂಡು ಪಾಪ ಆಯಾಸ ಮಾಡ್ಕೊಂಡು ಕೆಲಸ ಸಿಕ್ಕಿದಿಲ್ಲವಲ್ಲ ಅನ್ನೋ ಥರದ ಕೆಟ್ಟ ಮನಸ್ಸನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇವೆಲ್ಲ ಹೋಗ್ತವೆ. ಹಾಗಾಗಿ ಆರೋಗ್ಯಪೂರ್ಣವಾದ ಸಮಾಜನ ಕಟ್ಟಲಿಕ್ಕೆ, ಸ್ವಾಭಿಮಾನದ ಬದುಕನ್ನು ಕಟ್ಟಲಿಕ್ಕೆ ಇಂತಹ ಒಂದು ಸಾವಯವ ಅಣಬೆ ತುಂಬ ಅನುಕೂಲ ಆಗ್ತದೆ. ಜನರ ಆರೋಗ್ಯದ ಮೇಲೂ ಕೂಡ ಉತ್ತಮವಾದ ಪರಿಣಾಮನ ಬೀರ್ತದೆ. ಬೆಳೀತಕ್ಕಂಥ ಬೆಳೆಗಾರರು ಕೂಡ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡೋದ್ರ ಮೂಲಕ ಅವ್ರ ಬದುಕನ್ನು ಕಟ್ಕೊಳ್ಳೋಕ್ಕೆ ಆಗ್ತದೆ. ಅದೇ ರೀತಿ ಇದನ್ನು ಒಂದು ಸಾವಿರಾರು ಪ್ಯಾಕೆಟ್ಗಳಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಒಂದು ತಿಂಗಳಿಗೆ 70,000, 80,000, 1 ಲಕ್ಷ ತನಕನೂ ಕೂಡ ಮಾಡಲಿಕ್ಕೆ ಆಗ್ತದೆ. ತುಂಬ ಕಡಿಮೆ ಬಂಡವಾಳ, ಯಾವುದೇ ಯಂತ್ರೋಪಕರಣಗಳು ಇಲ್ಲದಂತೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಳ್ಳೇದಾಗ್ತದೆ ಎಲ್ರಿಗೂ ಅನ್ನೋ ಕಾರಣದಿಂದ ಇದು ಮಾಡ್ತಿದ್ದೀನಿ ನಾನು.
ಬಹಳಾನೇ ಒಳ್ಳೆ ಇನ್ಫಾರ್ಮೇಶನ್ ಪಪ್ಪ. ಇವಾಗ ಇನ್ನೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಸೊ ಇವಾಗ ನಾವು ನಮ್ಮ ಟೆರೆಸ್ ಮೇಲೇನೆ ಸ್ಮಾಲ್ ಸ್ಕೇಲ್ ಅಲ್ಲಿ ಅಣಬೆನ ಬೆಳೀತಾ ಇದೀವಲ್ವಾ? ಸೊ ನೆಕ್ಸ್ಟ್ ಇದನ್ನೇ ನೀವು ಲಾರ್ಜ್ ಸ್ಕೇಲ್ ಅಲ್ಲಿ ಬೆಳೆಯುವಂತ ಒಂದು ಇದೇನಾದ್ರೂ ಇಟ್ಕೊಂಡಿದ್ದೀರಾ ಅಂತ?
ನಾವು ಟೆರೆಸ್ ಮೇಲೆ ಬೆಳೆದು ಸಣ್ಣ ಸಣ್ಣ ಮಟ್ಟದಲ್ಲಿ ಅಣಬೆ ಬೆಳೆಸ್ತಾ ಇದ್ದೀವಿ. ಇದರಿಂದ ನನಗೆ ಒಂದು 4-5 ಸಾವಿರ ರೂಪಾಯಿಯಷ್ಟು ಒಂದು ಲಾಭ ಬಂದಿರ್ಬೋದೇನೋ ಒಂದು 50 ಪ್ಯಾಕೆಟ್ ಹಾಕಿದ್ದಕ್ಕೆ. ಈಗ ಟೆರೆಸ್ ಮೇಲೆ ಕೂಡ ಒಂದು 300 ಪ್ಯಾಕೆಟು 400 ಪ್ಯಾಕೆಟ್ ಅಷ್ಟು ಬೆಳೆಸೋಕ್ಕೆ ಅವಕಾಶಗಳಿದೆ. ಅಲ್ಲಿ ಕೂಡ ನಾನು ಬೆಳೆಸಿದಾಗ ನನಗೆ ಒಂದು 20,000, 25,000, 30,000 ತನಕನೂ ಲಾಭ ಬರ್ಬೋದು ಒಂದು ತಿಂಗಳಿಗೆ. ಮತ್ತು ನನ್ನ ಮುಂದಿನ ಆಲೋಚನೆಗಳು, ನನ್ನ ಉದ್ದೇಶ ಏನು ಅಂತಂತಂದರೆ, ನಾನು ಈ ಲ್ಯಾಂಡಲ್ಲಿ 1 ಎಕರೆ ಭೂಮಿನಲ್ಲಿ ಒಂದು ಅರ್ಧ ಎಕರೆಯಷ್ಟು ದೊಡ್ಡ ಶೆಡ್ ಹಾಕಿ ಇದನ್ನು ಲಾರ್ಜ್ ಸ್ಕೇಲಲ್ಲಿ ಮಾಡಿ ನಾಲ್ಕಾರು ಜನಕ್ಕೆ ಇದರಲ್ಲೇ ಕೆಲಸ ಕೊಡೋ ಥರ ಮಾಡಿ 4 ಜನರ ಬದುಕು ಕೂಡ ಇದರಲ್ಲಿ ಸಾಗಬೇಕು ಮತ್ತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದರ ಬೆಳವಣಿಗೆ ಆಗಬೇಕು ಅನ್ನೋ ಉದ್ದೇಶ ಇದೆ. ಆಗ ನಾನು ಇದನ್ನು ಲ್ಯಾಂಡಲ್ಲಿ 1 ಎಕರೆ ಭೂಮಿನಲ್ಲಿ ಇದನ್ನು ಮಾಡೋದ್ರಿಂದ ಸರ್ಕಾರದ ಮೂಲಕನೂ ನಾವು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮೂಲಕನೂ ಸಹಾಯವನ್ನು ಪಡ್ಕೊಳ್ಬೋದು. ಅದಕ್ಕೆ ಬ್ಯಾಂಕ್ಗಳು ಕೂಡ ಸಹಾಯ ಮಾಡ್ತವೆ, ಸ್ಪಂದಿಸ್ತವೆ. ಹಾಗಾಗಿ ಒಂದು ಒಳ್ಳೆ ಬೆಳವಣಿಗೆ ಮುಂದೆ ಆಗ್ಬೋದು, ನಾಲ್ಕಾರು ಜನಕ್ಕೆ ಕೆಲಸ ಕೊಡ್ಬೋದು, ನನಗೂ ಹೆಚ್ಚಿನ ಪ್ರಾಫಿಟ್ ಕೂಡ ಬರ್ಬೋದು. ಆ ಕಾರಣದಿಂದ ಇದನ್ನ ಎನ್ಲಾರ್ಜ್ ಮಾಡೋದು, ದೊಡ್ಡದು ಮಾಡ್ತಕ್ಕಂಥ ಒಂದು ಪ್ಲ್ಯಾನ್ ನನ್ನಲ್ಲಿ ಮುಂದೆ ಇದೆ. ಇದು ನನ್ನ ಫ್ಯೂಚರ್ ಪ್ಲ್ಯಾನ್.
ಎಸ್, ಒಳ್ಳೆ ಯೋಜನೆ ನಿಮ್ದು. ನೆಕ್ಸ್ಟ್ ನಿಮ್ಮ ಯೋಜನೆಗೆ ಆಲ್ the best ಅಂತ ಹೇಳ್ತಾ ಇನ್ನೊಂದು ಲಾಸ್ಟ್ ಕ್ವೆಶನ್ ಏನಪ್ಪಾ ಅಂತಂದ್ರೆ, ಸೊ 30ರಿಂದ 35 ವರ್ಷಗಳ ಕಾಲ ಏನು ನೀವು ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದೀರಿ, ಇಷ್ಟು ವರ್ಷಗಳಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ನೀವು ವಿದ್ಯಾಭ್ಯಾಸವನ್ನ ಕೊಟ್ಟಿದ್ದೀರಿ. ಹಾಗೇನೆ ನಿಮ್ಮ ವಿದ್ಯಾರ್ಥಿಗಳು ಕೂಡ ಒಂದು ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು, ನೀವು ಹೊರಗಡೆ ಹೋದಾಗ ಅವ್ರು ಬಂದು ಮಾತಾಡ್ಸಿರೋದನ್ನ ನಾವೇ ನೋಡಿದೀವಿ. ಸೊ ಇವಾಗ ಸೊಸೈಟಿಗೆ ನೀವು ಯೂತ್ಸ್ಗೆ ಎಸ್ಪೆಷಲಿ ಏನು ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಈಗ ನಾನು ಸಾಕಷ್ಟು ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಅವರು ಈ ಸಮಾಜದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಉತ್ತಮ ಪ್ರಜೆಗಳಾಗಿ ಅವರ ಜೀವನನ ನಿರ್ವಹಿಸ್ತಕ್ಕಂಥ ಒಂದು ವ್ಯಕ್ತಿಗಳನ್ನು ಮಾಡಿದ್ದೀವಿ. ಅದು ಅವರ ಒಂದು ಶ್ರಮ ಮತ್ತು ಅವರ ಏನು ವಿದ್ಯಾಭ್ಯಾಸ ಮಾಡಲಿಕ್ಕೆ ಪಟ್ಟಿರ್ತಕ್ಕಂಥ ಕಷ್ಟಗಳು ಅವರು ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಿದೆ. ನಾವು ಒಂದು ಏನು ಸಣ್ಣ ನಮ್ಮ ಶ್ರಮ ಏನಪ್ಪ ಅಂತಂದರೆ, ಅವ್ರಿಗೆ ಏನು ಅವರು ವಿಚಾರಗಳಿದೆಯೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾಗಿ ಬೋಧನೆ ಮಾಡಿರ್ತಕ್ಕಂಥದ್ದು, ಅದನ್ನು ಅವರು ಹೆಚ್ಚಿನ ರೀತಿ ಬಳಕೆ ಮಾಡ್ಕೊಂಡು ಹೆಚ್ಚು ಇವತ್ತು ಉತ್ತಮ ಅತ್ಯುತ್ತಮ ವ್ಯಕ್ತಿಗಳಾಗಿ ಇವತ್ತು ಸಮಾಜದಲ್ಲಿ ಇದ್ದಾರೆ. ನಮ್ಗೆ ತುಂಬ ಸಂತೋಷದ ವಿಚಾರ. ಸಾವಿರಾರು ಮಕ್ಕಳು ಇವತ್ತು ಉತ್ತಮವಾಗಿ ಈ ಸಮಾಜನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ಬೋದು ಅಂದರೆ, ಇವತ್ತಿನ ಒಂದು ಆಧುನಿಕ ಕಾಲದಲ್ಲಿ ಹೆಚ್ಚಿನವರು ಕೆಲವು ಮೀಡಿಯಾಗಳನ್ನು ಬಳಕೆ ಮಾಡ್ಕೊಳ್ಳೋದ್ರ ಮೂಲಕ ಸಮಾಜದ ಕಂಟಕರಾಗೋದ್ರ ಬದಲು ಸಮಾಜವನ್ನು ಯಾವುದೋ ಒಂದು ಕೆಟ್ಟ ದಿಕ್ಕಿಗೆ ಹೊತ್ಕೊಂಡು ಹೋಗೋದ್ರ ಬದಲು ಉತ್ತಮರಾಗಿ ಒಳ್ಳೆಯ ದಿಕ್ಕಿಗೆ ಸಮಾಜವನ್ನು ನಡೆಸೋದ್ರ ಮೂಲಕ ತಮ್ಮ ಸ್ವಾವಲಂಬಿ ಮತ್ತು ಸ್ವಾಭಿಮಾನದ ಜೀವನವನ್ನು ಮಾಡೋದ್ರ ಮೂಲಕ ತಮ್ಮ ಉದ್ಯೋಗಗಳನ್ನು ತಾವೇ ಕಂಡ್ಕೊಳ್ಳೋದ್ರ ಮೂಲಕ ಉತ್ತಮವಾದ ಬದುಕನ್ನು ಕಟ್ಕೊಂಡು ಈ ಒಂದು ಸಮಾಜದ ಗಣ್ಯ ವ್ಯಕ್ತಿಗಳಾಗಲಿ, ಈ ಸಮಾಜವನ್ನು ಆರೋಗ್ಯಪೂರ್ಣವಾಗಿ ನಡ್ಸ್ಕೊಂಡು ಹೋಗೋಕ್ಕೆ ಉತ್ತಮ ವ್ಯಕ್ತಿಗಳಾಗಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ನನ್ನ ವಿದ್ಯಾರ್ಥಿಗಳ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ಜನರಿಗೂ ಸ್ವಾವಲಂಬನೆ ಜೀವನ ಉತ್ತಮವಾದ ಜೀವನ, ಯಾರನ್ನೂ ಕೂಡ ಅವಲಂಬನೆ ಮಾಡದಂತೆ, ಯಾವುದೇ ಇವತ್ತಿನ ಕಾಲಮಾನಗಳಲ್ಲಿ ಸರ್ಕಾರಿ ಕೆಲಸ ಸಿಗ್ತದೆ, ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ನಾವು ಅನ್ನುವಂಥ ಮನಸ್ಸುಗಳನ್ನು ಬಿಟ್ಟು ನಮ್ಮ ಸ್ವಂತ ಉದ್ಯೋಗಗಳನ್ನು ನಾವು ಅನುಸರಣೆ ಮಾಡಿ ಬದುಕನ್ನು ಕಟ್ಕೊಳ್ತಕ್ಕಂಥದ್ದು ಒಂದು ಉತ್ತಮ. ಹಾಗಾಗಿ ಎಲ್ಲರೂ ಕೂಡ ಸರ್ಕಾರಿ ಕೆಲಸ ಸಿಕ್ಕಿದ್ರೆ ತುಂಬ ಒಳ್ಳೆಯದು, ಸಿಗಲಿಲ್ಲ ಅಂತಂದರೂ ಕೂಡ ಈ ರೀತಿ ನಾವು ಸ್ವಾಭಿಮಾನದ ಬದುಕನ್ನು ಬದುಕಲಿಕ್ಕೆ ಸ್ವಂತ ಉದ್ಯೋಗಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಬದುಕನ್ನು ಕಟ್ಕೊಳ್ಳಿಕ್ಕೆ ಆಗ್ತದೆ. ಇದು ನನ್ನ ಒಂದು ಸಂದೇಶ ಸಮಾಜಕ್ಕೆ.
ಆ್ಯಕ್ಚುಲಿ ತುಂಬ ಒಳ್ಳೆ ಮೆಸೇಜು. ಇವಾಗಿನ ಯೂತ್ಸ್ ಏನಿದ್ದೀರಾ, ಅದು ನಾವು ನನ್ನನ್ನು ಸೇರಿಸಿ ಹೇಳ್ತಿರೋದು, ಎಲ್ಲರೂ ಕೂಡ ಈ ಮೆಸೇಜ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಬಹಳನೇ ಚೆನ್ನಾಗಿರುತ್ತೆ. ಸೊ ಇಷ್ಟು ಹೊತ್ತು ನಾನು ಕೇಳಿರೋಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿರೋಂಥ ನನ್ನ ತಂದೆಗೆ ನಾನು thank you ಹೇಳ್ತೀನಿ. ಹಾಗೆಯೇ ಇನ್ನೊಂದು ವಿಚಾರ ಹೇಳಬೇಕು, ನನ್ನ ಯೂಟ್ಯೂಬ್ ಚಾನಲ್ಲು ಇಷ್ಟು ಸಬ್ಸ್ಕ್ರೈಬರ್ಸ್ ಹೊಂದಿದೆ ಅಂತ ಅಂದರೆ ಅದಕ್ಕೆ ನಮ್ಮ ತಂದೆದು ಕಾಂಟ್ರಿಬ್ಯೂಷನ್ ತುಂಬ ಇದೆ. ಯಾಕೆಂತಂದರೆ ಉಪನ್ಯಾಸಕರಾಗಿರೋದ್ರಿಂದ ಅವರ ಸ್ಟೂಡೆಂಟ್ಸ್ಗಾಗಿರ್ಬೋದು, ಹಾಗೆಯೇ ಅವರ ಸಹೋದ್ಯೋಗಿಗಳಿಗಾಗಿರ್ಬೋದು, ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋದಾಗ ಅವರ ಸ್ನೇಹಿತರಿಗೆ ಹೋಗಿ ನನ್ನ ಮಗಳದ್ದು ಯೂಟ್ಯೂಬ್ ಚಾನಲ್ ಇದೆ ಅಂತೇಳಿ ಪ್ರಮೋಟ್ ಮಾಡೋದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಮಾಡಿದಾಗ ಇವ್ರ ಸ್ನೇಹಿತರು, ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ನನ್ನ ಚಾನಲ್ನ ನೋಡಿ ಅಪ್ರಿಷಿಯೇಟ್ ಮಾಡಿರೋದು ಕೂಡ ಇದೆ. ಸೊ ಅದಕ್ಕೆ ನಾನು ಯಾವಾಗಲೂ ಕೂಡ ಥ್ಯಾಂಕ್ಫುಲ್ ಆಗಿರ್ತೀನಿ. ಇಷ್ಟು ಬ್ಯುಸಿ ಲೈಫಲ್ಲಿ ಪಾಪ ನನಗೆ ಟೈಮ್ ಕೊಟ್ಟು ನಂದು ಸ್ಮಾಲ್ ಯೂಟ್ಯೂಬ್ ಚಾನಲ್ಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಿ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ, ಅದಕ್ಕೆ thank you so much.
ಮಾಹಿತಿ ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಹಾಗೆಯೇ ಕೆಮಿಕಲ್ಸ್ನ ಬಳಸದೆ ಮನೆಯಲ್ಲಿಯೇ ಕಡಿಮೆ ಬಂಡವಾಳವನ್ನು ಹೂಡಿ ಅತಿ ಹೆಚ್ಚಿನ ಪ್ರಾಫಿಟ್ ಅನ್ನ ಹೇಗೆ ಅಣಬೆ ಕೃಷಿಯಲ್ಲಿ ಗಳಿಸ್ಕೊಳ್ಬೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡ್ರಿ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.